ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಪದ್ಮ ವೃಕ್ಷಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಪದ್ಮ ವೃಕ್ಷಾಸನ ಇದನ್ನು ನಾವು ಮೆಡಿಟೇಷನ್ ಪೋಸ್ಚರ್ ಅಂತಲೂ ಕರಿತೀವಿ. ಇದು ಮಾಡೋದ್ರಿಂದ ನಮ್ಮ ದೇಹ ಮತ್ತು ಮನಸ್ಸು ಆರೋಗ್ಯವನ್ನ ಹೆಚ್ಚುತ್ತೆ. ನಮ್ಮ ಮನಸ್ಸಿನ ಚಿಂತೆಗಳು, ಯೋಚನೆಗಳು ಮತ್ತು ಆಲೋಚನೆಗಳನ್ನ ಕಡಿಮೆ ಮಾಡೋದಕ್ಕೆ ಈ ಒಂದು ವ್ಯಾಯಾಮ ತುಂಬಾ ತುಂಬಾ ಸಹಕಾರಿ. ಈ ಪದ್ಮಾಸನ ಅಂತಕ್ಕಂಥದ್ದು ಒಂದು ಮೆಡಿಟೇಷನ್ ಪೋಸ್ಚರು, ಹಾಗಾಗಿ ಜೊತೆಲಿ ಮಾಡ್ಕೊಳ್ತಾ ಹೋಗೋಣ ಬನ್ನಿ. ಹೇಗೆ ತೋರಿಸ್ತೀನಿ ನೋಡಿ. ಇದು ವಿಶ್ರಾಂತ ಸ್ಥಿತಿ. ಇಲ್ಲಿಂದ ದಂಡಾಸನಕ್ಕೆ ಬರಬೇಕು. ದಂಡಾಸನದಿಂದ ಪದ್ಮಾಸನ ಸ್ಥಿತಿ. ನಿಮ್ಮ ಬಲಗಾಲನ್ನ ನೋಡಿ ಸಾಧ್ಯ ಆದಷ್ಟು ಒಳಗಡೆ ಹಾಕೊಂಡು ಈ ಕಾಲನ್ನು ಬಿಟ್ಕೊಳ್ಳಿ. ಅದಾದ ನಂತರ ಈ ಕಾಲನ್ನ ಎತ್ತಿ ಮೇಲ್ಗಡೆ ಹಾಕೊಳ್ಬೇಕು. ಇಲ್ಲಿಂದ ನೋಡಿ ನಿಮ್ಮ ಎರಡೂ ಕೈಗಳು ಪಕ್ಕದಲ್ಲಿರ್ಬೇಕು. ಇನ್ಹೇಲ್ ಮಾಡ್ಕೊಳ್ತಾ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಳಿ. ನಿಮ್ಮೆರಡೂ ಕೈಗಳು ಜೋಡಿಸ್ಕೊಳ್ಬೇಕು, ಸೊಂಟ ನೇರ ಇರಬೇಕು. Exhale deeply. Inhale, exhale, inhale. ಸ್ವಲ್ಪ ಉಸಿರನ್ನ ತಡೆ ಹಿಡಿಯುತ್ತಾ ದೇಹದ ಒತ್ತಡವನ್ನ ಸಹಿಸ್ಕೊಳ್ತಾ ಬನ್ನಿ. ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ನೋಡಿ, ಈಗ ನಿಮ್ಮ ಕಾಲುಗಳನ್ನ ರಿಲೀಸ್ ಮಾಡ್ಕೊಳ್ತಾ ಇದು ವಿಶ್ರಾಂತ ಸ್ಥಿತಿ. ಹೀಗೆ ಪ್ರತಿ ನಿತ್ಯ ಹತ್ತು ಉಸಿರಾಟದ ವ್ಯಾಯಾಮದ ಜೊತೆಗೆ ಪದ್ಮ ವೃಕ್ಷಾಸನವನ್ನ ಮಾಡ್ಕೊಳ್ಳೋಣ. ಇದು ದೇಹ ಮತ್ತು ಮನಸ್ಸನ್ನ ಸಮಸ್ಥಿತಿಗೆ ತರೋದಕ್ಕೆ ತುಂಬಾ ತುಂಬಾ ಸಹಕಾರಿಯಾದಂತಹ ಒಂದು ವ್ಯಾಯಾಮ. ಎಲ್ಲರಿಗೂ ವಂದನೆ.